ರಾಹುಲ್ ಗಾಂಧಿ ಅವರು ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟಿಟ್ಯೂಷನ್ ಬುಕ್ಕನ್ನು ಹಿಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬೆಲ್ಲದವರು ಬೈಬಲಲ್ಲಿ ಕಾಣ್ತಂದ್ರೆ ಮತ್ತು ಅವರಿಗೆ ಸ್ವಲ್ಪ ಕೇಳ್ಬೇಕು ನೀವು ಅಪರಾಧ ಅನೀಗಾನ ಈಗ ಅವರು ಮಾಡಲಿಕ್ಕೆ ಅವ್ರಿಗೆ ಅಧಿಕಾರದ ಮಾಡಲಿ ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನು ಸ್ವಲ್ಪ ಮಾತನಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರೆ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸ್ಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆಯೂ ಮಾತಾಡಕ್ಕೆ ಹೇಳ್ರಿ ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆಯೂ ಸ್ವಲ್ಪ ಮಾತಾಡಕ್ಕೆ ಹೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಮಾತನಾಡಬೇಕು ಅವ್ರು ಯಾಕಂದ್ರೆ ಭಾಳ ಯೂಶ್ವಲಿ ಈಸ್ ಅ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇಷ್ಟ ಬಿಟ್ಟು ಇವತ್ತೇ ಬೈಬಲ್ ಕಾಣ್ತದಂದ್ರೆ ಮತ್ತೆ ಇವ್ರ ಏನೇ ಇರಬೇಕು ಇವರಿಗೆ ಇವರಿಗೆ ಬೈಬಲ್ ಅಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಅಂತ ಈ ಸಂದರ್ಭಕ್ಕೆ ಕೇಳಿಕೆ ಎಷ್ಟು ಅನುದಾನ ಬಂದಂತೆ ಅದ್ರ ಬಗ್ಗೆ ಕೇಳೋಕೆ ಹೇಳ್ರಿ ಫಸ್ಟು ಆಯ್ತು ರಾಜ್ಯ ಸರ್ಕಾರದಾಗಿರಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬಂದತ್ತೆ ಅಂತ ಅದ್ರ ಬಗ್ಗೆ ಮಾತನಾಡಕ್ಕೆ ಕೇಳಿ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದರೆ ಅವರು ಯಾಕಂದರೆ ಬಿ ಜೆ ಪಿ ಅವರು ಮದ ಹೊಸದೇನಲ್ಲ ಆರೋಪ ಮಾಡೋದರಲ್ಲಿ ಸಹಜವಾಗಿ ಆರೋಪ ಮಾಡೇ ಮಾಡ್ತಾರೆ ಅದೆಲ್ಲ ಇನ್ನು ಹೊಸದಲ್ಲ ನಮಗೆ ರಾಹುಲ್ ಗಾಂಧಿ ಅವರು ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನು ಹಿಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬೆಲ್ಲದ್ರೆ ಬೈಬಲಲ್ಲಿ ಕಾಣ್ತಂದ್ರೆ ಮತ್ತು ಅವರಿಗೆ ಸ್ವಲ್ಪ ಕೇಳಬೇಕು ನೀವು ಘೋರ ಅಪರಾಧ ಅಂತೇಳಿ ನಾಳೆ ಈಗ ಅವರು ಮಾಡಲಿಕ್ಕೆ ಅವ್ರಿಗೆ ಇದೆ ಮಾಡಲಿ ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನು ಸ್ವಲ್ಪ ಮಾತನಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರೆ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸ್ಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೇಳ್ರಿ ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೆ ಹೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಮಾತನಾಡ್ಬೇಕು ಅವ್ರು ಯಾಕಂದರೆ ಭಾಳ ಯೂಶಲಿ ಇಸ್ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇಷ್ಟಬಿಟ್ಟು ಇವತ್ತೇ ಬೈಬಲ್ ಕಾಣ್ತದಂದ್ರೆ ಮತ್ತೆ ಇವ್ರ ಕಣ್ಣಾಗೇನೋ ಇರಬೇಕು ಇವರಿಗೆ ಇವರಿಗೆ ಬೈಬಲ್ ಅಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಅಂತ ಈ ಸಂದರ್ಭಕ್ಕೆ ಕೇಳಿ ಬಯಸ್ತೀವಿ ಎಷ್ಟು ಅನುದಾನ ಬಂದಂತೆ ಅದ್ರ ಬಗ್ಗೆ ಕೇಳೋಕೆ ಕೇಳ್ರಿ ಫಸ್ಟು ಆಯ್ತು ರಾಜ್ಯ ಸರ್ಕಾರದಾಗಿರಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಅಂತ ಅದ್ರ ಬಗ್ಗೆ ಮಾತನಾಡಿ ಕೇಳಿ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವರು ಯಾಕಂದ್ರೆ ಬಿ ಜೆ ಪಿ ಅವರು ಹೊಸದೇನಲ್ಲ ಅಲ್ಲ ಆರೋಪ ಮಾಡಿದ್ರಲ್ಲಿ ಸಹಜವಾಗಿ ಆರೋಪ ಮಾಡೇ ಮಾಡ್ತಾರದೆಲ್ಲ ಇನ್ನು ಹೊಸದಲ್ಲ ನಮಗೆ